sahasasimha double ಪಾತ್ರಗಳನ್ನ ಮಾಡಿದ್ದಾರೆ. ಒಂದೇ ಚಿತ್ರದಲ್ಲಿ ಮೂರು ಪಾತ್ರ ಮಾಡಿದ್ದು ಇದೆ. ಅಷ್ಟು ವಿಶೇಷ ಪಾತ್ರಗಳನ್ನ ಮಾಡುತ್ತಲೇ ವಿಷ್ಣುವರ್ಧನ್ ಜನರ ಮನಸ್ಸನ್ನ ಗೆದ್ದುಕೊಂಡಿದ್ದರು. ಒಂದು ಚಿತ್ರದಲ್ಲಿ ಒಂದು ಪಾತ್ರ ಮಾಡೋದೇ ಅಷ್ಟು ಸುಲಭದ ಕೆಲಸ ಅಲ್ಲವೇ ಅಲ್ಲ. ಆದರೆ ವಿಷ್ಣುವರ್ಧನ್ ಎರಡು ಮೂರು ಪಾತ್ರಗಳನ್ನ ಮಾಡಿದ್ದಾರೆ. ರಾಜ್ಕುಮಾರ್ ಕೂಡ ಈ ಒಂದು ಪ್ರಯೋಗವನ್ನ ಹಲವು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಹಾಗೆ ಕನ್ನಡದ ಈ ಸೂಪರ್ ಸ್ಟಾರ್ಗಳನ್ನ ಡೈರೆಕ್ಟರ್ ಮಾಡಿರೋ ಡೈರೆಕ್ಟರ್ ಎಸ್ ನಾರಾಯಣ್ ವಿಷ್ಣುವರ್ಧನ್ ಅವರ ಜೊತೆಗೆ ಕೆಲಸ ಮಾಡಿ ಹಲವು ಹಿಟ್ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಹಾಗೆ ವಿಷ್ಣುವರ್ಧನ್ ಅವರಿಗೆ ದ್ವಿಪಾತ್ರ ತ್ರಿಪಾತ್ರಗಳು ಕೊಟ್ಟವರಲ್ಲಿ ಎಸ್ ನಾರಾಯಣ್ ಟಾಪ್ ಅಲ್ಲಿಯೇ ಇದ್ದಾರೆ. ಡಿ ರಾಜೇಂದ್ರ ಬಾಬು ಅವರು ದಿಗ್ಗಜರು ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರಿಗೆ ಡಬಲ್ ರೋಲ್ ಕೊಟ್ಟಿದ್ದರು. ಆದರೆ ಎಸ್ ನಾರಾಯಣ್ ಅತಿ ಹೆಚ್ಚು ಡಬಲ್ ಟ್ರಿಪಲ್ ರೋಲ್ ಕೊಟ್ಟಿದ್ದಾರೆ. ಇದಕ್ಕೆ ಕಾರಣವೂ ಇದೆ. ಅದರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯ ಇಲ್ಲಿದೆ. sahasasimha vishnuvardhan ಅತಿ ಹೆಚ್ಚು ಡಬಲ್ ರೋಲ್ ಮಾಡಿದ್ದಾರೆ. ತ್ರಿಪಾತ್ರಗಳು ಏನೂ ಕಡಿಮೆ ಇಲ್ಲ ಬಿಡಿ. ಎಸ್ ನಾರಾಯಣ್ ಸಿನಿಮಾ ಇದೆ ಅಂದ್ರೆ ಅಲ್ಲಿ ವಿಷ್ಣುವರ್ಧನ್ ಇರ್ತಾರೆ ಅನ್ನುವ ನಂಬಿಕೆ ಮೂಡಿತ್ತು. ವಿಷ್ಣು ಇದ್ದಾರೆ ಅಂದ್ರೆ ಅಲ್ಲಿ ಡಬಲ್ ರೋಲ್ ಇಲ್ವೇ ಟ್ರಿಪಲ್ ರೋಲ್ ಇರ್ತಾ ಇತ್ತು. ಹಾಗೇನೆ ಜನ ಕೂಡ ಈ ಡಬಲ್ ರೋಲ್ ಇಲ್ವೇ ಟ್ರಿಪಲ್ ರೋಲ್ ಮೆಚ್ಚಿಕೊಳ್ಳುತ್ತಿದ್ದರು. ವಿಷ್ಣುವರ್ಧನ್ ಅವರಂತಹ ಕಲಾವಿದರು ಅಪ್ಪನೂ ಆಗುತ್ತಿದ್ದರು, ಅಣ್ಣನ ರೋಲ್ ಮಾಡುತ್ತಿದ್ದರು, ಹೀರೋನೂ ಆಗುತ್ತಿದ್ದರು. ಹಾಗೆ ಎರಡು ಮೂರು ರೋಲ್ ಮಾಡಿ ಇಡೀ ಸಿನಿಮಾಗೆ ಒಂದು ಹೊಸ ಕ್ರೇಜ್ ತಂದುಕೊಡ್ತಾ ಇದ್ದರು. ಅಂದಿನ ದಿನಗಳಲ್ಲಿ ಜನ ಸಿನಿಮಾವನ್ನ ಸಿನಿಮಾ ರೀತಿಯಲ್ಲಿಯೇ ನೋಡ್ತಾ ಇದ್ದರು. ಈಗಿನ ಹಾಗೆ ಆಗ ಹೆಚ್ಚಿನ ಲಾಜಿಕ್ ಹುಡುಕುವ ಪ್ರೇಕ್ಷಕರು ಹೆಚ್ಚು ಇರ್ತಾನೆ ಇರಲಿಲ್ಲ. ಜೊತೆಗೆ ಮೇಕಿಂಗ್ ವಿಡಿಯೋ ತೋರಿಸೋ ಸಾಹಸಕ್ಕೂ ಸಿನಿಮಾ ಟೀಮ್ ಹೋಗುತ್ತಿರಲಿಲ್ಲ. ಹಾಗಾಗಿಯೇ ಸಿನಿಮಾಗಳ ಬಗ್ಗೆ ಒಂದು ಸೆಳೆತ ಇರ್ತಾನೆ ಇತ್ತು. ಡಬಲ್ ಟ್ರಿಪಲ್ ರೋಲ್ ಹೇಗೆ ಮಾಡ್ತಾರೆ ಅನ್ನುವ ಕುತೂಹಲವು ಜನರಲ್ಲಿ ಇರ್ತಾ ಇತ್ತು. ಹಾಗೆ ವಿಷ್ಣುವರ್ಧನ್ ಸಿನಿಮಾಗಳಲ್ಲಿ ವಿಶೇಷವಾಗಿ ಜಮೀನ್ದಾರು ಚಿತ್ರದಲ್ಲಿ ವಿಷ್ಣುವರ್ಧನ್ ಎರಡು ರೋಲ್ ಮಾಡಿದ್ದರು. ಬೆಟ್ಟಪ್ಪ ಮತ್ತು ಬಿಳಿಗಿರ ಅನ್ನುವ ಎರಡು ರೋಲ್ ಮಾಡಿ ಗಮನ ಸೆಳೆದಿದ್ದರು. ಡೈರೆಕ್ಟರ್ ಎಸ್ ನಾರಾಯಣ್ ಅವರು ಈ ಚಿತ್ರ ಆದ್ಮೇಲೆ ಇನ್ನೂ ಒಂದು ಚಿತ್ರ ಮಾಡಿದ್ದರು. ಈ ಚಿತ್ರದಲ್ಲಿ ವಿಷ್ಣುವರ್ಧನ್ ಮೂರು ಪಾತ್ರಗಳನ್ನ ಮಾಡಿದ್ದರು. ಹಾಗೆ ಬಂದ ಈ ಚಿತ್ರಕ್ಕೆ ಸಿಂಹಾದ್ರಿಯ ಸಿಂಹ ಅನ್ನುವ ಹೆಸರಿಡಲಾಗಿತ್ತು. ವಿಷ್ಣುವರ್ಧನ್ ಈ ಒಂದು ಚಿತ್ರದಲ್ಲಿ ಜೂನಿಯರ್ ಗೌಡ, ಚಿಕ್ಕಣ್ಣ, ನರಸಿಂಹಗೌಡ ಅನ್ನುವ ಮೂರು ರೋಲ್ ಮಾಡೋ ಮೂಲಕ ಎಲ್ಲರ ಹೃದಯ ಕದ್ದರು. ಹಾಗೆ ಇಷ್ಟೊಂದು ಪ್ರಯೋಗ ಮಾಡಿರೋ ವಿಷ್ಣುವರ್ಧನ್ ಅವರಿಗೆ ಡಬಲ್ ರೋಲ್ ಮಾಡೋದು ಬಲು ಇಷ್ಟ ಆಗುತ್ತಿತ್ತು.
ಇಷ್ಟ ಆಗದೇ ಇದ್ರೆ ಡಬಲ್ ರೋಲ್ ಇಲ್ವೇ ಟ್ರಿಪಲ್ ರೋಲ್ ಮಾಡೋದು ಕಷ್ಟವೇ ಸರಿ. ಆದರೆ ವಿಷ್ಣುವರ್ಧನ್ ಅವರು ಈ ಪಾತ್ರಗಳನ್ನ ಪ್ರೀತಿಯಿಂದಲೇ ಲೀಲಾಜಾಲವಾಗಿಯೇ ಮಾಡಿ ಮುಗಿಸುತ್ತಿದ್ದರು. ಪ್ರತಿ ಸಲ ವಿಷ್ಣುವರ್ಧನ್ ಅವರಿಗೆ ಹೊಸ ಕತೆ ಹೇಳೋಕೆ ಹೋಗುವ ಎಸ್ ನಾರಾಯಣ್ ಅವರಿಗೆ ಒಂದು ಪ್ರಶ್ನೆ ಇರ್ತಾ ಇತ್ತು. ವಿಷ್ಣು ಕೇಳ್ತಿದ್ರಂತೆ, ನಾರಾಯಣ್ ಅವರೇ ಈ ಸಲ ಡಬಲ್ ರೋಲಾ ಇಲ್ಲ ಟ್ರಿಪಲ್ ರೋಲಾ ಅಂತಲೇ ಶುರು ಮಾಡ್ತಿದ್ದರಂತೆ. ವಿಷ್ಣುವರ್ಧನ್ ಅವರ ಈ ಒಂದು ಮಾತಿನ ಬಗ್ಗೆ ಆಗಾಗ ಎಸ್ ನಾರಾಯಣ್ ನೆನಪಿಸಿಕೊಂಡದ್ದು ಇದೆ. ಹೀಗೆ ವಿಷ್ಣುವರ್ಧನ್ ಅವರ ಸಿನಿಮಾ ಜೀವನದಲ್ಲಿ ಡಬಲ್ ರೋಲ್ ಮತ್ತು ಟ್ರಿಪಲ್ ರೋಲ್ಗಳು ಹೆಚ್ಚಿನ ಅಭಿಮಾನಗಳನ್ನ ಗಳಿಸಿಕೊಟ್ಟಿವೆ. ಜೊತೆಗೆ ಸಮಾಜಕ್ಕೆ ಒಳ್ಳೆ ಸಂದೇಶವನ್ನು ಕೊಟ್ಟಿವೆ ಅಂತಲೇ ಹೇಳಬಹುದು.
ಭೂತಯ್ಯನ ಮಗ ಅಯ್ಯು ಸಿನಿಮಾಗಾಗಿ ಎರಡು ಸಲ ದೊಡ್ಡ ಟ್ಯಾಂಕ್ ಕಟ್ಟಿಸಿದ್ರು ಡೈರೆಕ್ಟರ್. ಸಿನಿಮಾ ಸೆಟ್ಟೇರಿದ್ದು ಹೇಗೆ ಗೊತ್ತಾ? ಬಂಗಾರದ ಮನುಷ್ಯ ಚಿತ್ರ ಹಿಟ್ ಆಯಿತು. ದೂರದ ಬೆಟ್ಟ ಚಿತ್ರವೂ ಕ್ಲಿಕ್ ಆಯಿತು. ಇದನ್ನ ನಿರ್ದೇಶನ ಮಾಡಿದ್ದ ಡೈರೆಕ್ಟರ್ ಸಿದ್ದಲಿಂಗಯ್ಯನವರಿಗೆ ಅದೇನೋ ಕಸಿವಿಸಿ, ಕಿವಿಗೆ ಬೀಳ್ತಾ ಇದ್ದ ಕಮೆಂಟ್ಸ್ ಖುಷಿ ತರ್ತಾ ಇರಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರಂತಹ ನಟರು ಇದ್ದರೆ ಸಿನಿಮಾ ಗೆಲ್ಲೋದಿಲ್ವೇ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಗಾಂಧಿನಗರಲ್ಲಿ ಇಂತಹದ್ದು ಈಗಲೂ ಇದೆ, ಆಗಲೂ ಇತ್ತು. ಆದರೆ ಸಿದ್ದಲಿಂಗಯ್ಯನವರು ಇದನ್ನ ಸಹಿಸಿಕೊಳ್ಳಲಿಲ್ಲ. ತಮ್ಮ ಪ್ರತಿಭೆಯನ್ನ ಸಾಬೀತುಪಡಿಸಲು ಒಂದು ನಿರ್ಧಾರ ಮಾಡಿದರು. ತಮ್ಮ ಮುಂದಿನ ಚಿತ್ರಕ್ಕೆ ಹೊಸಬರನ್ನ ಹಾಕಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿಯೇ ಬಿಟ್ಟರು. ರಂಗಭೂಮಿಯಲ್ಲಿ ಹೆಸರು ಮಾಡಿದ್ದ ಲೋಕೇಶ್ ಅವರನ್ನ ಆಯ್ಕೆ ಮಾಡಿದರು. ನಾಗರಹಾವು ಚಿತ್ರದ ಮೂಲಕ ಆಗಷ್ಟೇ ಹೆಸರು ಮಾಡಿದ್ದ ರಾಮಾಚಾರಿ ವಿಷ್ಣುವರ್ಧನ್ ಅವರನ್ನ ಸೆಲೆಕ್ಟ್ ಮಾಡಿದರು. ಭೂತಯ್ಯನ ಪಾತ್ರಕ್ಕೆ ಪ್ರಾಣಿ ಪ್ರಿಯ MP Shankar okay ಅಂದ್ರು. ಇವರನ್ನೆಲ್ಲ ಇಟ್ಟುಕೊಂಡು ಸಿನಿಮಾ ಮಾಡಲು ಸಿದ್ದಲಿಂಗಯ್ಯನವರು ನಿರ್ಧಾರ ಮಾಡಿದರು. ಚಿತ್ರದ ಕತೆಗೆ ಗೊರೂರು ರಾಮಸ್ವಾಮ ಅಯ್ಯಂಗಾರ್ ಅವರ ಕಥಾ ಸಂಕಲನ ವಯಾರಿ ಆಯ್ಕೆ ಮಾಡಿಕೊಂಡಿದ್ದರು. ಇದರಲ್ಲಿ ಬರುವ 12 ಪುಟದ ಒಂದು ಕಥೆಯನ್ನ ತೆಗೆದುಕೊಂಡರು. ಇದನ್ನ ಆಧರಿಸಿಯೇ ತಮ್ಮದೇ ಒಂದು ಚಿತ್ರಕಥೆ ಮಾಡಿಕೊಂಡರು. ಸಿನಿಮಾದ ಡೈಲಾಗ್ ಕೆಲಸವೂ ಆಯಿತು. ಹಾಗೆ ಈ ಚಿತ್ರವನ್ನ ಸೆಟ್ನಲ್ಲಿ ತೆಗೆಯಲೇಬಾರದು ಅಂತಲೂ ಸಿದ್ದಲಿಂಗಯ್ಯನವರು ನಿರ್ಧರಿಸಿದ್ದರು. ಹಾಗಾಗಿಯೇ ಇಡೀ ಚಿತ್ರವನ್ನ ಔಟ್ ಡೋರ್ನಲ್ಲಿಯೇ ಪ್ಲಾನ್ ಮಾಡಿದರು. ಇದಕ್ಕಾಗಿ ಕಳಸಾಪುರ, ತಲಕಾಡು, ಧರ್ಮಸ್ಥಳವನ್ನ ಆಯ್ಕೆ ಮಾಡಿದರು. ಇಲ್ಲಿಯೇ ಅಂದುಕೊಂಡಂತೆ ಚಿತ್ರೀಕರಣ ಮಾಡಿದರು. ಚಿಕ್ಕಮಗಳೂರು ಟೌನ್ ಸಮೀಪದ ಕಳಸಾಪುರ ಅಂದರೆ ಸಿದ್ದಲಿಂಗಯ್ಯನವರಿಗೆ ವಿಶೇಷ ಪ್ರೀತಿ ಇತ್ತು. ಸ್ಪೆಷಲ್ ಅಟ್ಯಾಚ್ಮೆಂಟ್ ಕೂಡ ಇತ್ತು. ಇದೇ ಹಳ್ಳಿಯಲ್ಲಿ ತಮ್ಮ ಬಂಗಾರದ ಮನುಷ್ಯ ಚಿತ್ರದ ಕೆಲವು ದೃಶ್ಯಗಳನ್ನು ತೆಗೆದಿದ್ದರು. ಈ ಒಂದು ಕಾರಣಕ್ಕೇನೆ ಭೂತಯ್ಯನ ಮಗ ಅಯ್ಯು ಚಿತ್ರದ ದೃಶ್ಯಗಳನ್ನ ಕಳಸಾಪುರದಲ್ಲಿ ಚಿತ್ರೀಕರಿಸಿಕೊಂಡಿದ್ದರು. ಚಿತ್ರದ ಕ್ಲೈಮ್ಯಾಕ್ಸ್ ಸೀನ್ ಅನ್ನ ಕಳಸಾಪುರದ ಮಾದರಾಯನಕಟ್ಟೆ ಮತ್ತು ಶಿವನಸಮುದ್ರ ಫಾಲ್ಸ್ನಲ್ಲಿ ಚಿತ್ರೀಕರಿಸಲಾಗಿದೆ. ಹೆಚ್ಚು ಕಡಿಮೆ 20 ದಿನ ಈ ದೃಶ್ಯವನ್ನ ತೆಗೆಯಲಾಗಿದೆ. ಭೂತಯ್ಯನ ಮಗ ಅಯ್ಯು ಸಿನಿಮಾದಲ್ಲಿ ಒಂದು ದೃಶ್ಯ ಇದೆ. ಈ ದೃಶ್ಯದಲ್ಲಿ ಮನೆಯೊಳಗೆ ನೀರು ನುಗ್ಗುತ್ತದೆ. ಇದಕ್ಕಾಗಿಯೇ ಡೈರೆಕ್ಟರ್ ಸಿದ್ದಲಿಂಗಯ್ಯನವರು ಒಂದು ಟ್ಯಾಂಕ್ ಕಟ್ಟಿಸಿದ್ದರು. ಆ ನೀರು ರಭಸದಿಂದ ಮನೆಯೊಳಗೆ ನುಗ್ಗುವಂತೆ ಪ್ಲಾನ್ ಮಾಡಿದ್ದರು. ಆದರೆ ಈ ದೃಶ್ಯವನ್ನ ಇನ್ನೇನು ತೆಗೆಯಬೇಕು ಅನ್ನುವ ಹೊತ್ತಿಗೆ ಟ್ಯಾಂಕ್ ಒಡೆದು ಹೋಯಿತು. ಹಾಗಂತ ಎದೆಗುಂದದ ಸಿದ್ದಲಿಂಗಯ್ಯನವರು ಮತ್ತೆ ಅದನ್ನ ರೆಡಿ ಮಾಡಿಸಿದರು.
ಅಂದುಕೊಂಡಂತೆ ದೃಶ್ಯನ ತೆಗೆದುಕೊಂಡರು. ಸಾಕಷ್ಟು ಕಷ್ಟನಷ್ಟಗಳ ನಡುವೆ ಭೂತಯ್ಯನ ಮಗ ಅಯ್ಯು ಸಿನಿಮಾ ರೆಡಿ ಆಯಿತು. ರವಿಚಂದ್ರನ್ ತಂದೆ ಎನ್ ವೀರಾಸ್ವಾಮಿ ಅವರ ನಿರ್ಮಾಣದ ಈ ಚಿತ್ರ ಫೆಬ್ರವರಿ ವ್ಯವಕಲನ 02, 1974ರಲ್ಲಿ ತೆರೆಗೆ ಬಂತು. ಚಿತ್ರ ತೆರೆಗೆ ಬಂದ್ಮೇಲೆ ಜನ ಈ ಚಿತ್ರವನ್ನ ತುಂಬಾ ಮೆಚ್ಚಿಕೊಂಡರು. ಚಿತ್ರಕ್ಕೆ ಹಾಕಿದ್ದ 12 ಲಕ್ಷ ಬಜೆಟ್ ಕೈಬಿಟ್ಟು ಹೋಗಲಿಲ್ಲ. ಭೂತಯ್ಯನ ಮಗ ಅಯ್ಯು ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆಯಿತು. ಇದರಿಂದ ಆ ಟೈಮ್ನಲ್ಲಿ ಇದು 45 ಲಕ್ಷ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿತ್ತು ಅನ್ನುವ ಮಾಹಿತಿ ಕೂಡ ಇತ್ತು. ಭೂತಯ್ಯನ ಮಗ ಅಯ್ಯು ಚಿತ್ರ ಒಳ್ಳೆ ಕಲೆಕ್ಷನ್ ಜೊತೆಗೆ ಚಿತ್ರದಲ್ಲಿ ಇದ್ದ ಭೂತಯ್ಯನ ಪಾತ್ರಧಾರಿ ಎಂ.ಪಿ. ಶಂಕರ್ ಜನರ ಮನ ಗೆದ್ದರು. ಚಿತ್ರದ ಕ್ಲೈಮ್ಯಾಕ್ಸ್ ಸೀನ್ ನ ವಿಮರ್ಶಕರು ಮೆಚ್ಚಿಕೊಂಡರು. ಲೋಕನಾಥ್ ಅವರ ಉಪ್ಪಿನಕಾಯಿ ಸೀನ್ ಈಗಲೂ ಹೆಚ್ಚು. ಭೂತಯ್ಯನ ಮಗ ಅಯ್ಯು ಸಾಕಷ್ಟು ವಿಷಯವನ್ನ ಸಮಾಜಕ್ಕೆ ತಿಳಿಸಿತು. ಕೋರ್ಟು ಕಚೇರಿಯಿಂದ ಏನೂ ಆಗೋದಿಲ್ಲ ಅನ್ನುವುದನ್ನ ಇದು ಹೇಳಿತು. ಇಂತಹ ಅದ್ಭುತ ಚಿತ್ರವನ್ನ ಕಮಲ್ ಹಾಸನ್ ಕೂಡ ಮೆಚ್ಚಿಕೊಂಡಿದ್ದರು. ತಮ್ಮ ನೆಚ್ಚಿನ 20 ಸಿನಿಮಾಗಳ ಪಟ್ಟಿಯಲ್ಲಿ ಭೂತಯ್ಯನ ಮಗ ಅಯ್ಯು ಕೂಡ ಇದೆ ಅಂತಲೂ ಹೇಳಿಕೊಂಡಿದ್ದರು. ಹೀಗೆ ಭೂತಯ್ಯನ ಮಗ ಅಯ್ಯು ಕನ್ನಡ ಚಿತ್ರರಂಗದ ಕ್ಲಾಸಿಕ್ ಸಿನಿಮಾ ಆಗಿ ಹೊಳೆಯುತ್ತಿದ್ದು, ಜಿ.ಕೆ. ವೆಂಕಟೇಶ್ ಅವರ ಸಂಗೀತದ ಈ ಚಿತ್ರ ಇದೇ ಫೆಬ್ರವರಿ ವ್ಯವಕಲನ 02ರಂದು 49 ವರ್ಷ ಪೂರೈಸಿದೆ. ಇಂತಹ ಈ ಚಿತ್ರದ ಬಗ್ಗೆ ಈಗಲೂ ಜನ ಮಾತನಾಡುತ್ತಾರೆ. ಒಳ್ಳೆ ಸಿನಿಮಾ ಅಂತಲೂ ಅಭಿಪ್ರಾಯ ಪಡುತ್ತಾರೆ. ಯಾವುದೇ ಸಿನಿಮಾದಲ್ಲಿ ಅವರು ಕಡಗ ತಿರುಗಿಸುತ್ತಿರಲಿಲ್ಲ ಎಂದರೆ ಅದು ನಿಜಕ್ಕೂ ಅಭಿಮಾನಿಗಳಿಗೆ ನಿರಾಸೆ ಆಗುತ್ತಿತ್ತು. ಆ ಕಡಗ ಅವರಿಗೆ ಹೇಳಿಮಾಡಿಸಿದಂತೆ ಇತ್ತು. ವಿಷ್ಣುವರ್ಧನ್ ಆ ಕಡಗವನ್ನು ಫ್ಯಾಷನ್ಗಾಗಿ ಧರಿಸುತ್ತಿದ್ದರು ಎಂದು ಹಲವರು ತಪ್ಪು ತಿಳಿದಿದ್ದಾರೆ. ಆದರೆ ಆ ಕಡಗದ ಹಿಂದೆ ಒಂದು ಆಸಕ್ತಿಕರ ಕಥೆಯೇ ಇದೆ. ಅಭಿನಯ ಭಾರ್ಗವ, ಕೋಟ್ಯಂತರ ಕನ್ನಡಿಗರ ಮನಸ್ಸಿನಲ್ಲಿ ವಿಶೇಷವಾಗಿ ಪೂಜಿಲ್ಪಡುತ್ತಿರುವ ಕೋಟಿಕೊಬ್ಬ ಡಾ ವಿಷ್ಣುವರ್ಧನ್ ಹುಟ್ಟಿದ ದಿನ ಇಂದು. sahasasimha ಇಂದು ನಮ್ಮೊಂದಿಗೆ ಇದ್ದಿದ್ದರೆ 72ನೇ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿದ್ದರು. ಆದರೆ ಈ ಜಯಸಿಂಹ ನಮ್ಮನ್ನು ಅಗಲಿ ನೂರೊಂದು ನೆನಪುಗಳನ್ನು ನಮ್ಮೊಂದಿಗೆ ಬಿಟ್ಟು ಹೋಗಿದ್ದಾರೆ. ವಿಷ್ಣುವರ್ಧನ್ ಎಂದರೆ ನಮಗೆ ನೆನಪಾಗುವುದು ಅವರ ನಿಷ್ಕಲ್ಮಶ ನಗು, ಅವರ ಅಧ್ಯಾತ್ಮ, ತಲೆಗೆ ಅವರು ಕಟ್ಟಿಕೊಳ್ಳುತ್ತಿದ್ದ ಟರ್ಬನ್, ಹಾಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ಬಲಗೈಗೆ ಸದಾ ಧರಿಸುತ್ತಿದ್ದ ಕಡಗ. ಈ ಕಡಗವೇ ವಿಷ್ಣು ಅವರಿಗೆ ಭೂಷಣ. ಯಾವುದೇ ಸಿನಿಮಾದಲ್ಲಿ ಅವರು ಕಡಗ ತಿರುಗಿಸುತ್ತಿರಲಿಲ್ಲ ಎಂದರೆ ಅದು ನಿಜಕ್ಕೂ ಅಭಿಮಾನಿಗಳಿಗೆ ನಿರಾಸೆ ಆಗುತ್ತಿತ್ತು. ಆ ಕಡಗ ಅವರಿಗೆ ಹೇಳಿಮಾಡಿಸಿದಂತೆ ಇತ್ತು. ವಿಷ್ಣುವರ್ಧನ್ ಆ ಕಡಗವನ್ನು ಫ್ಯಾಷನ್ಗಾಗಿ ಧರಿಸುತ್ತಿದ್ದರು ಎಂದು ಹಲವರು ತಪ್ಪು ತಿಳಿದಿದ್ದಾರೆ. ಆದರೆ ಆ ಕಡಗದ ಹಿಂದೆ ಒಂದು ಆಸಕ್ತಿಕರ ಕಥೆಯೇ ಇದೆ. ವಿಷ್ಣುಗೆ ಆ ಕಡಗ ಕೊಟ್ಟವರು ಯಾರು ಎಂಬ ವಿಚಾರ ಕೆಲವರಿಗೆ ಗೊತ್ತಿಲ್ಲ. ವಿಷ್ಣು ಮೊದಲ ಬಾರಿಗೆ ಆ ಕಡಗ ಧರಿಸಿದ್ದು 1980ರಲ್ಲಿ. ಅದು ಸಿಖ್ ಗುರುವೊಬ್ಬರು ಪ್ರೀತಿಯಿಂದ ಕೊಟ್ಟದ್ದು. ಅಂದು ಅವರು ಕೊಟ್ಟದ್ದನ್ನು ವಿಷ್ಣುವರ್ಧನ್ ತಮ್ಮ ಬದುಕಿನ ಕೊನೆ ಕ್ಷಣದವರೆಗೂ ಕಾಪಾಡಿಕೊಂಡಿದ್ದರು. 1980ರಲ್ಲಿ ವಿಷ್ಣುವರ್ಧನ್ ಸಿನಿಮಾ ಚಿತ್ರೀಕರಣಕ್ಕೆ ಬೀದರ್ ತೆರಳಿದ್ದರು. ಶೂಟಿಂಗ್ ಲೊಕೇಶನ್ ಸ್ಥಳದಲ್ಲೇ ಒಂದು ಗುರುದ್ವಾರವಿತ್ತು. ಮೊದಲೇ ವಿಷ್ಣು ಅವರಿಗೆ ದೇವರು, ಆಧ್ಯಾತ್ಮದ ಬಗ್ಗೆ ಬಹಳ ಒಲವು. ಶೂಟಿಂಗ್ ಪ್ಯಾಕಪ್ ಆಗುತ್ತಿದ್ದಂತೆ ಅವರು ಗುರುದ್ವಾರಕ್ಕೆ ತೆರಳಿದರು.
ಆಗ ಸಿಖ್ ಗುರುವೊಬ್ಬರು ವಿಷ್ಣುವರ್ಧನ್ ಅವರಿಗೆ ಆ ಕಡಗ ಕೊಟ್ಟರು. ಅಂದಿನಿಂದ ಅವರಿಗೆ ಅದರ ಮೇಲೆ ಏನೋ ಒಂದು ರೀತಿಯ ಪ್ರೀತಿ. ಸಿಂಹದ ಜೋಡಿ ಚಿತ್ರದಲ್ಲಿ ಮೊದಲ ಬಾರಿಗೆ ವಿಷ್ಣುವರ್ಧನ್ ಆ ಕಡಗವನ್ನು ತಮ್ಮ ಕೈಗೆ ಧರಿಸಿದ್ದರು. ಅಲ್ಲಿಂದ ಇಲ್ಲಿವರೆಗೆ ಒಂದೇ ಒಂದು ಸಿನಿಮಾ ಹೊರತುಪಡಿಸಿ ಪ್ರತಿ ಸಿನಿಮಾದಲ್ಲಿ ಅದನ್ನು ಧರಿಸಿದ್ದರು. ಆದರೆ ಗುರುಶಿಷ್ಯರು ಚಿತ್ರದಲ್ಲಿ ಮಾತ್ರ ಅವರು ಆ ಕಡಗ ಧರಿಸಿರಲಿಲ್ಲ. ಈ ಚಿತ್ರದ ನಿರ್ದೇಶಕ ಭಾರ್ಗವ. ಗುರುಶಿಷ್ಯರು ಪೌರಾಣಿಕ ಕತೆ ಆದ್ದರಿಂದ ಕಡಗ ಅವರ ಕೈಯಲ್ಲಿ ಇರುವುದು ಸರಿಯಲ್ಲ ಎಂದು ನಿರ್ದೇಶಕ ಭಾರ್ಗವ ಅದನ್ನು ತೆಗೆಯಲು ಹೇಳಿದ್ದಾರೆ. ಒಲ್ಲದ ಮನಸ್ಸಿನಿಂದಲೇ ವಿಷ್ಣು ಅದನ್ನು ತೆಗೆದಿಟ್ಟು ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದಾರೆ. ಈ ವಿಚಾರವನ್ನು ನಿರ್ದೇಶಕ ಭಾರ್ಗವ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಅದೊಂದು ಸಿನಿಮಾ ಹೊರತುಪಡಿಸಿ ಡಾ. ವಿಷ್ಣುವರ್ಧನ್ ಸದಾಕಾಲ ಅದನ್ನು ಧರಿಸುತ್ತಿದ್ದರು. ಇನ್ನು ವಿಷ್ಣುವರ್ಧನ್ ನಿಧನರಾದ ನಂತರ ಆ ಕಡಗವನ್ನು ಪಡೆಯಲು ಅವರ ಆತ್ಮೀಯರು, ಅಭಿಮಾನಿಗಳು ಬಹಳ ಪ್ರಯತ್ನಿಸಿದರು. ಆ ಕಡಗ ಈಗ ನಟ ದರ್ಶನ್ ಕೈಯಲ್ಲಿದೆ, ಸುದೀಪ್ ಕೈಯಲ್ಲಿ ಇದೆ, ಇಲ್ಲ ಅವರ ಅಳಿಯ ಅನಿರುದ್ಧ್ ಕೈಯಲ್ಲಿ ಇದೆ ಎಂಬ ಸುದ್ದಿ ಹಬ್ಬಿತ್ತು. ಆದರೆ ಆ ಕಡಗವನ್ನು ಕುಟುಂಬದವರು ಯಾರಿಗೂ ಕೊಟ್ಟಿಲ್ಲ. ಸದ್ಯಕ್ಕೆ ಡಾ. ವಿಷ್ಣುವರ್ಧನ್ ಅವರು ಧರಿಸುತ್ತಿದ್ದ ಕಡಗ, ಟರ್ಬನ್, ಅವರ ವಾಚ್, ಬಟ್ಟೆಗಳು ಎಲ್ಲವನ್ನೂ ಅವರ ಪುತ್ರಿ ಕೀರ್ತಿ ಜೋಪಾನವಾಗಿ ಇರಿಸಿದ್ದಾರೆ. ಮೈಸೂರಿನಲ್ಲಿ ಕಟ್ಟಲ್ಪಡುತ್ತಿರುವ ಡಾ. ವಿಷ್ಣು ಸ್ಮಾರಕ ಕೆಲಸಗಳು ಪೂರ್ಣಗೊಂಡಾಗ ಇವೆಲ್ಲ ವಸ್ತುವನ್ನು ಅಲ್ಲಿ ಪ್ರದರ್ಶನಕ್ಕೆ ಇಡಲು ನಿರ್ಧರಿಸಲಾಗಿದೆ.